ಆಚರಿಸಿಕೊಳ್ಳುತ್ತಿದ್ದಾರೆ. ಅವರಿಗೆ ಶ್ರೀ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಶಕ್ತಿಯನ್ನು ನೀಡಲಿ ಅಂತ ಹೇಳಿ ನಮ್ಮ ಏಕಲವ್ಯ ನಗರದ ಗ್ರಾಮಸ್ಥರ ಪರವಾಗಿ ನಾನು ಅವ್ರಿಗೆ ಆಹಾರ ಕಿಟ್ಗಳನ್ನ ನೀಡ್ತಾ ಇದ್ದಾರೆ. ಈ ದಿನ ವೃದ್ಧರಿಗೆ, ವಯೋಸಹಜ ಕಾಯಿಲೆಗಳಿಗೆ ತುತ್ತಾದಂತಹ ಮಹಿಳೆಯರಿಗೆ, ಶ್ರೀಮತಿ ಸುಬ್ಬಮ್ಮ ವೇದಿಕೆ ಬರಬೇಕು. ಕಾರ್ಯಕ್ರಮವನ್ನ ನಡೆಸಬೇಕಾಗಿ ಶುರು ಮಾಡಬೇಕಾಗಿದೆ. ನಮ್ಗೆ ಶ್ರೀಧರ, ದಯಮಾಡಿ ನಮ್ಮ ಗ್ರಾಮದ ಜನರು ವೇದಿಕೆಯಿಂದ ಕೆಳಗಡೆ ಹೋಗಿ ಕಾರ್ಯಕ್ರಮವನ್ನು ಶುರು ಮಾಡಬೇಕು. ಸೇಬಿನ ಹಾರದೊಂದಿಗೆ ಸ್ವಾಗತವನ್ನು ಕೋರಿ ಅವ್ರಿಗೆ ಜಿ ಟಿ ಡಿ ಬಾಸ್ ಅಂತ ಕೇಕ್ ಮಾಡಿ ಅವ್ರಿಗೆ ಈ ದಿನಕ್ಕೆ ಕೇಕ್ ಕಟ್ ಮಾಡಿಸಲಾಗಿದೆ. ಇದರ ಜನಪರಿಷತ್ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಜಿ ಟಿ ದೇವೇಗೌಡ ಅವರಿಗೆ.
ಅದನ್ನ ಮಾಡ್ಕೊಟ್ಟಂತದ್ದು, ನೆಲೆ ಮಾಡ್ಕೊಡುವಂತದ್ದು. ಹಕ್ಕಿಗೂ ಕೂಡ ಒಂದು ಗೂಡಿತ್ತು, ಆದ್ರೆ ನಿಜವಾದಂತ ಮನುಷ್ಯರಿಗೆ ಗೂಡಿಲ್ದೇ ಇರುವಂತದ್ದು. ಇಂಥ ಒಂದು ತಬ್ಲಿ ಸಮುದಾಯಗಳಿಗೆ ಒಂದು ಆಶ್ರಯದಾತನಾಗಿ ನಿಂತಿದ್ದಾರೆ. ಇವತ್ತೇನು ನಮ್ಮ ಏಕಲವ್ಯ ನಗರ ಸುಮಾರು ಇಪ್ಪತ್ತು ವರ್ಷಗಳಾಯಿತು ಈ ಒಂದು ಊರನ್ನ ಕಟ್ಟಲಿಕ್ಕೆ ಪ್ರಾರಂಭವಾಗಿ. ಆಗ್ಲಿಂದಲೂ ಕೂಡ ಅವರು ಈ ಒಂದು ಜಾಗವನ್ನ ಗುರುತಿಸಿ ಅಧಿಕಾರಿಗಳೊಟ್ಟಿಗೆ ನಮ್ಮನ್ನ ಮಾತಾಡಿ, ದಲಿತ ಸಂಘರ್ಷ ಸಮಿತಿ ನಂಜಪ್ಪನವರು, ಪುಟ್ಲಕ್ ಪುಟ್ಲಕ್ಷ್ಮಣವರು, ದಿವಾಕರ್ ಅವರು, ಮತ್ತೆ ಹಾಗೇನೆ ನಮ್ಮ ಬೆಲವತ್ತ ರಾಮಚಂದ್ರ, ದೇವಗಳಿ ಸೋಮಶೇಖರ್, ನಾನು, ಮತ್ತೆ ಇಲ್ಲಿಯ ಹಿರಿಯ ಮುಖಂಡರುಗಳು ವಾಸು, ವೆಂಕಟೇಶ, ಕುಮಾರ, ಪ್ರತಿ ಒಬ್ಬರೂ ಕೂಡ ಇದಕ್ಕೆ ಕೈ ಜೋಡಿಸಿ ದುಡ್ದಂತ ಒಂದು ಏಕಲವ್ಯ ನಗರ ಇವತ್ತು ಸಾವಿರಾರು ಮನೆಗಳಿಗೆ ಆಶ್ರಯದಂತಾಗಿದೆ. ಇವತ್ತು ಏನು ಸಿಳ್ಳೆಖ್ಯಾತ, ಹಕ್ಕಿ ಪಿಕ್ಕಿ, ಕೋಲೆ ಬಸವ, ಮತ್ತೆ ದೊಂಬಿದಾಸ, ಕೊರಮ, ಕೊರಚ, ಚನ್ನದಾಸ, ಈ ತರ ಏನು ಸಮುದಾಯಗಳಿದೆಯೋ ಈ ಸಮುದಾಯಗಳಿಗೆ ಒಂದು ಒಂದು ದೇವಸ್ಥಾನದ ರೀತಿಯ ನಮ್ಮ ಏಕಲವ್ಯ ನಗರ ಇವತ್ತು ಆಗಿದೆ. ಅದಕ್ಕೆ ಬಹಳ ಮುಖ್ಯವಾಗಿ ಕಾರಣಕರ್ತರಾದಂತವರು ನಮ್ಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಊರು ನೆಲೆಸ್ಲಿಕ್ಕೆ, ಈ ಊರು ಕಟ್ಲಿಕ್ಕೆ ತುಂಬಾ ಶ್ರಮ ಪಟ್ಟಂತವರು ಜಿ ಟಿ ದೇವೇಗೌಡರು. ಅವ್ರಿಗೆ ನಾನು ಈ ಸಭೆ ಮೂಲಕ, ನಮ್ಮ ಅಲೆಮಾರಿ ಸಮುದಾಯಗಳ ಮೂಲಕ ತುಂಬಾ ಹೃದಯದ ಅಭಿನಂದನೆಯನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾವುದೇ ಸಭೆಗಳಲ್ಲೂ ಕೂಡ ಸಾಕಷ್ಟು ಈ ಊರು ಕಟ್ಟುವಾಗ ಪರ ವಿರೋಧಗಳು ಸಾಕಷ್ಟು ಕೂಡ ಅಧಿಕಾರಿಗಳಿಗೆ ಅವ್ರಿಗೆ ಏನಾರ ಒಂದು ತಪ್ಪು ತಪ್ಪು ಮಾಹಿತಿ ಹೇಳುವಂತ ಸಂದರ್ಭದಲ್ಲೂ ಕೂಡ ಈ ಒಂದು ಊರಿಗೆ ಅವರು ಯಾವುದೇ ರೀತಿಯ ತೊಂದರೆಯನ್ನ ಕೊಡ್ದೇನೆ, ಯಾರು ತುಂಬಾ ವಂಚಿತರಾಗಿದ್ದಾರೋ, ಯಾರು ಇವತ್ತು ಗಂಡನಿಂದ ಇರ್ಬೋದು ಅಥವಾ ಸಂಬಂಧಿಕರಿಂದ ಇರ್ಬೋದು ಅಥವಾ ಯಾರಿಂದಲೇ ಇದ್ರು ಇರ್ಬೋದು, ಅವ್ರಿಗೆ ತೊಂದರೆ ಆದಾಗ ಅವ್ರಿಗೆ ಇವತ್ತು ಆಶ್ರಯವನ್ನ ಕೊಟ್ಟಂತದ್ದು ನಮ್ಮ ಏಕಲವ್ಯ ನಗರ.
ಹೇಳಿತ್ತು ಅಂಬೇಡ್ಕರ್ ಅವರು, ಶಿಕ್ಷಣ ಮೊದಲು ಶಿಕ್ಷಣ, ಆಮೇಲೆ ಸಂಘಟನೆ ಈ ರೀತಿ ಒಟ್ಟಾಗಬೇಕು, ಆಮೇಲೆ ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡಬೇಕು ಅಂತೇಳಿ. ಇನ್ನೊಬ್ಬ ಆಗಿದ್ರೆ ಏಕಲವ್ಯನಗರಕ್ಕೆ ಬರುವಂಗಿಲ್ಲ. ನನ್ನ ಮನೆ ಮುಂದೆ ನನ್ನ ಧಿಕ್ಕಾರ ಕೂಗವ್ರೆ, ನಾನು ಕೋಪ ಮಾಡ್ಕೊಂಡಿಲ್ಲ. ಜಿ ಡಿ ಸಿ ಆಫೀಸ್ ಮುಂದೆ ನನ್ನ ವಿರೋಧ ಕೂಗವ್ರೆ, ದಲಿತ ವಿರೋಧಿ ಅಂತ ಧರಣಿ ಮಾಡೋರೆ, ಉಪವಾಸ ಮಾಡೋರೆ. ನಾನು ಕೋಪ ಮಾಡ್ಕೊಂಡಿಲ್ಲ, ಬೇಜಾರು ಮಾಡ್ಕೊಂಡಿಲ್ಲ. ನಾನು ಪ್ರೀತಿಸ್ತೀನಿ ಅವ್ರ ಹಕ್ಕಿಗೋಸ್ಕರ ಹೋರಾಟ ಮಾಡೋರ್ನ. ನಾನು ಯಾರ ಜೊತೆ ಶಾಮೀಲ್ ಆಗ್ಬಿಟ್ಟಿದ್ದೀನಿ, ಯಾರಿಗೋ ಜಮೀನ್ ಮಾಡಿಸ್ಕೊಟ್ಬಿಟ್ಟಿದ್ದೀನಿ. ಜೀವನದಲ್ಲಿ ಜಿ ಟಿ ದೇವೇಗೌಡ ಆ ಕೆಲಸ ಮಾಡಲ್ಲ. ಕಣ್ಣೀರ್ ಹಾಕ್ಸೋದು ಹೊರಸ್ತೀನಿ ಹೊರತು ಕಣ್ಣೀರ್ ಹಾಕೋ ಕೆಲಸ ಮಾಡಲ್ಲ. ಇದರಿಂದನೇ ನಿರಂತರವಾಗಿ ನಿರಂತರವಾಗಿ ಜಿ ಟಿ ದೇವೇಗೌಡ ಅಂತ ಹೇಳಿ ಗುರುತಿಸಿ, ಹರೀಶ್ ಗೌಡ ನನ್ನ ಮಗನ್ನ ಗುರುತಿಸಿ ಅವನ ಹುಣಸೂರು ಎಂ ಎಲ್ ಎ ಮಾಡೋರೆ. ಬಿಜೆಪಿನಲ್ಲಿ ನಮ್ಮ ಲಲಿತಾ ನನ್ನ ಹೆಂಡತಿ ಜಿಲ್ಲಾ ಪರಿಷತ್ ಮೆಂಬರ್ ಆಗಿ ಅನಗೋಡಲ್ಲಿ ಇವತ್ತು ಕೂಡ ತವರು ಮನೆ ಅಂತ ಕರೀತಾರೆ. ಅವ್ರ ಫೋಟೋಗಳನ್ನ ಹಾಕಿದಿರಿ, ಲಲಿತಾ ಮುಂದೆ ಹಾಕಿದಿರಿ, ಹರೀಶ್ ಗೌಡ ಹಾಕಿದಿರಿ, ನಂದು ಹಾಕಿದಿರಿ. ಈ ಪ್ರೀತಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತು ಆಗುತ್ತೋ ಏನಾಗುತ್ತೆ, ನನ್ನ ಶಕ್ತಿಯವರಿಗೆ ನಿಮ್ಮನ್ನ ಈ ಮೂರು ವರ್ಷದಲ್ಲಿ ಏನೇನು ಆಗ್ಬೇಕೋ ಇಲ್ಲಿ ಅವೆಲ್ಲವೂ ಕಂಪ್ಲೀಟ್ ಮಾಡ್ಕೊಡ್ತೀನಿ. ನೀವು ನೆಮ್ಮದಿ ಇರೋಂಗ್ ಮಾಡ್ಕೊಡ್ತೀನಿ, ಸಂತೋಷವಾಗಿ ಬದುಕಟ್ಕೊಡ್ತಕ್ಕಂಥ ಕೆಲಸ ಮಾಡ್ಕೊಡ್ತೀನಿ. ನಿಮ್ಮೆಲ್ಲರ ಸಹಕಾರ ಸಹಕಾರ ಇಲ್ಲಿ. ನಮ್ಮ ಇವನು ಹೆಸರೇ ಮರ್ತೋಯ್ತು, ಆ ರೇವಣ್ಣ ರೇವಣ್ಣ ರಾಮಚಂದ್ರ ರೇವಣ್ಣ ಎಲ್ಲರೂ ಒಟ್ಟಾಗಿ, ಮಂಜು ನಾರಾಯಣ ಎಲ್ಲರೂ ಬರ್ತಾರೆ. ನೀವೇ ನೋಡಿ, ಹಿಂಗೆ ಸಮಾನ ವೇದಿಕೆ ಕೂತ್ಕೊಂಡು ಕ್ಲೀನಾಗಿ ಬಗೆಹರಿಸ್ಕೋಬೇಕು. ನೀವು ಮಾಡ್ಕೊಂಡು ಅವತ್ತು ಗಲಿಬಿಲಿ ಮಾಡಕ್ ಕೂಡುದು, ಅಷ್ಟೊತ್ತಿಗೆ ರೆಡಿ ಆಗ್ಬಿಡ್ಬೇಕು. ಇದೇ ತರ ಕಾರ್ಯಕ್ರಮ ಮಾಡಿ ನಮ್ಮ ಇದು ಸಂಬಂಧಪಟ್ಟ ಮಂತ್ರಿ ಕರ್ಕೊಂಬರ್ತೀನಿ, ಒಂದಷ್ಟು ದುಡ್ಡು ಗಿಡ್ಡು ಕೊಡಿಸಿ ಮಾಡಿ ಏನೇನಾಗಬೇಕು ಅವನ್ನು ಕೂಡ ಕಂಪ್ಲೀಟ್ ಮಾಡಕ್ಕೆ. ಅವತ್ತು ಒಂದು ಚೂರು ಇವತ್ತು ಹೆಂಗ್ ಮಾಡಿದ್ದಾರೆ ಅದಕ್ಕಿಂತ ಇನ್ನೂ ಚೆನ್ನಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಾಡೋಣ. ನಿಮ್ಗೆಲ್ರಿಗೂ ತಾಯಿ ಚಾಮುಂಡೇಶ್ವರಿ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ ಎಲ್ಲವನ್ನ ಕೊಡ್ಲಿ. ಇವತ್ತೇನ್ ಬಡವರಿಗೋಸ್ಕರ ಕೇಳಿದ್ರೆ ಅವತ್ತು ಬಂದು ಒಂದ್ ನೂರು ಜನಕ್ಕೆ ಕಿಟ್ ವಿತರಣೆ ಮಾಡಿಸ್ಲೇಬೇಕು ಅಂತ. ಇನ್ ಜಗಳ ಮಾಡ್ಕೋಬೇಡಿ, ಸಾಲಕ್ಕಿಲ್ವಾ ಪಟ್ಟಿ ಮಾಡಿ ತಿರ್ಗಾ ಕಳ್ಸ್ಕೊಡ್ತೀನಿ ಬೇಕಾದ್ರೆ. ನೂರು ಜನಕ್ಕೆ ಕ್ರಮಬದ್ಧವಾಗಿ ಹಂಚಿ, ಸಾಲಿಲ್ಲ ಅಂತ ಪಟ್ಟಿ ಮಾಡ್ಕೊಡಿ, ಇನ್ನೂ ನೂರು ಜನಕ್ಕಾದ್ರೂ ಕೊಡಿಸ್ತೀನಿ. ಯಾರು ಕಿತ್ತಾಡ್ಕೋಬೇಡಿ.